ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ವಿಭೂತಿ. ಮುಂಚೆ ವಿಡಿಯೋದಲ್ಲಿ ಹೇಳಿದ ಹಾಗೆ ವ್ಯಾಮ್ನ ಹೇಗೆ ತಯಾರು ಮಾಡೋದನ್ನು ಮತ್ತು ಅದನ್ನು ಹೇಗೆ ಮೇಂಟೈನ್ ಮಾಡೋದನ್ನು ಇವಾಗ ನೋಡೋಣ. ಮೊದಲನೇದಾಗಿ ವ್ಯಾಮ್ ಪ್ಯಾಕೆಟ್ನ ತೋರಿಸ್ತೀನಿ ನಿಮಗೆ. ವ್ಯಾಮ್ ಇದು ಫಾರ್ಟಿ ಒನ್ ಗ್ರಾಮ್ ಇರುವಂಥದ್ದು, ಡಾಕ್ಟರ್ ಕಿಶನ್ ಚಂದ್ರ ಪ್ರಾಡಕ್ಟ್ ಅಂತ ಹೇಳಿದೆ, VAM D K C. ಹಿಂದ್ಗಡೆ ಇದನ್ನು ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನು, ಯಾವ ರೀತಿಯಾಗಿ ತಯಾರು ಮಾಡಬೇಕು ಅನ್ನೋದನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನೋಡೋಣ. ಮುಂಚೆ ಹೇಳಿದ ಹಾಗೆ ವ್ಯಾಮ್ನಿಂದ ಏನು ಲಾಭ ಇದೆ ಅಥವಾ ಏನು ಉಪಯೋಗ ಇದೆ ಅನ್ನೋದನ್ನು ಆ ಮುಂಚೆ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಆದರೂ ಇನ್ನೊಂದು ಸಾರಿ ಹೇಳ್ತೀನಿ. ವ್ಯಾಮ್ನ ನಾವು ಮಲ್ಟಿಪ್ಲೈ ಮಾಡಿ ಭೂಮಿಗೆ ಹಾಕೋದ್ರಿಂದ ಬೇರುಗಳನ್ನು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಸುವಂಥ ಕೆಲಸ ಮಾಡ್ತದೆ. ಯಾವಾಗ ನಮ್ಮ ಬೇರುಗಳು ದಟ್ಟವಾಗಿ ಮತ್ತು ಉದ್ದವಾಗಿ ಚಾಚಿಕೊಳ್ಳುತ್ತೋ ಆವಾಗ ಭೂಮಿಯಿಂದ ಪೋಷಕಾಂಶಗಳನ್ನು ಹೀರಿಕೊಳ್ಳುವಿಕೆ ಹಾಗೂ ನೀರನ್ನು ಹೀರಿಕೊಳ್ಳುವುದನ್ನು ಜಾಸ್ತಿ ಮಾಡುತ್ತೆ. ಸೊ ಯಾವಾಗ ಪೋಷಕಾಂಶಗಳು ಮತ್ತು ನೀರನ್ನು ಜಾಸ್ತಿ ಹೀರಿಕೊಳ್ಳುತ್ತೋ ಆವಾಗ ನಮ್ಮ ಬೆಳೆಗಳು ಯಥೇಚ್ಛವಾಗಿ ಬೆಳೆದು ಆರೋಗ್ಯಕರವಾಗಿ ಬೆಳೆದು ಒಳ್ಳೆಯ ಫಲವನ್ನು ಕೊಡುತ್ತದೆ. ಹಾಗೆ ಅದರ ಜೊತೆಗೆ ಇದು ಕೂಡ ಭೂಮಿಯಿಂದ ಬರುವಂತಹ ಶಿಲೀಂಧ್ರಗಳನ್ನು ಹಾಗೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳನ್ನು ಇದು ಕೂಡ ನಿಯಂತ್ರಣ ಮಾಡುವಂಥ ಕೆಲಸ ಇದು ಮಾಡುತ್ತದೆ. ಸೊ ಮೊದಲನೇದಾಗಿ ಈಗ ವ್ಯಾಮ್ನ ಯಾವ ರೀತಿಯಾಗಿ ತಯಾರು ಮಾಡ್ಬೋದನ್ನು ನೋಡೋಣ. ಅದಕ್ಕೆ ಏನೇನು ವಸ್ತುಗಳು ಬೇಕಾಗುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡ್ಬೋದು, VAM D K C mother culture ಇದೆ ಇಲ್ಲಿ. ಆಮೇಲೆ ಒಂದು litre O W D C culture ಇದೆ, ಆಲ್ರೆಡಿ ಒಂದು ಎಂಟರಿಂದ ಹತ್ತು ದಿನ ಆಗಿರುವಂಥದ್ದು. ಆಮೇಲೆ ಒಂದು ಕೆ ಜಿ ಬೆಲ್ಲ ಇದೆ. ಆಮೇಲೆ ಒಂದು ನೂರು ಲೀಟರ್ ನೀರಿದೆ ಇಲ್ಲಿ. ಸೊ ಎರಡು ನೂರು ಲೀಟರ್ ಡ್ರಮ್ ಇದೆ, ಬಟ್ ಒಂದು ನೂರು ಲೀಟರ್ ನೀರನ್ನು ತೆಗೆದುಕೊಂಡಿರುವಂಥದ್ದು. ಇವಾಗ ಓ ಡಬ್ಲ್ಯೂ ಡಿ ಸಿನ ಒಂದು ಲೀಟ್ರ್ ಇದಕ್ಕೆ ಸೇರಿಸೋಣ. ಫಸ್ಟು ಒಂದು ನೂರು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಓ ಡಬ್ಲ್ಯೂ ಡಿ ಸಿನ ಹಾಕ್ತಾ ಇರೋದು ಇವಾಗ. ಈಗ ಓ ಡಬ್ಲ್ಯೂ ಡಿ ಸಿ ಒಂದು ಲೀಟ್ರನ್ನ ಹಾಕಿದ್ದೀವಿ ಒಂದು ನೂರು ಲೀಟ್ರ್ ನೀರಿಗೆ. ಫಸ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದೀವಿ. ಆಮೇಲೆ ಇದನ್ನು ಅರ್ಧ ಗಂಟೆ ಕಂಪ್ಲೀಟಾಗಿ ಏನೂ ಮಾಡದೆ ಹಾಗೆ ಬಿಡಬೇಕು. ಏನಕ್ಕೆ ಓ ಡಬ್ಲ್ಯೂ ಡಿ ಸಿ ಹಾಕಬೇಕು ಅಂದರೆ, ಓ ಡಬ್ಲ್ಯೂ ಡಿ ಸಿ ಹಾಕೋದ್ರಿಂದ ಈ ನೀರಿನಲ್ಲಿರುವಂಥ ರೋಗಾಣುಗಳಾಗಲಿ ಅಥವಾ ಬೇರೆ ಏನೋ ಸಮಸ್ಯೆ ಬರುವಂತಹ ಏನಾದರೂ ರೋಗಕಾರಕಗಳು ಇದ್ದರೆ ಅದನ್ನು ನ್ಯೂಟ್ರಲೈಸ್ ಮಾಡುತ್ತೆ, ಅಂದರೆ ತಟಸ್ಥಗೊಳಿಸ್ಬಿಡುತ್ತೆ. ಸೊ ಅಂದರೆ ಮುಂದಿನ ಮಾಡುವಂಥ ಕಲ್ಚರ್ಗೆ ಯಾವುದೇ ಸಮಸ್ಯೆಗಳು ಬರಲ್ಲ. ಆ ಕಾರಣಕ್ಕೆ ನಾವು ಓ ಡಬ್ಲ್ಯೂ ಡಿ ಸಿ ಒಂದು ಲೀಟರ್ನ ಹಾಕ್ತಾ ಇರುವಂಥದ್ದು.
ಸೊ ಅರ್ಧ ಗಂಟೆ ಆಗಿದೆ ಈಗ. ಓ ಡಬ್ಲ್ಯೂ ಡಿ ಸಿನ ಸೇರಿಸ್ಬಿಟ್ಟು ಇವಾಗ ಅದಕ್ಕೆ ಬೆಲ್ಲನ ಸೇರಿಸೋಣ. ಒಂದು ನೂರು ಲೀಟ್ರಿಗೆ ಒಂದು ಕೆ ಜಿ ಬೆಲ್ಲ ಹಾಕ್ತಾಯಿರೋದು. ಇದನ್ನು ಒಂದು ಸಾರಿ ಕಟ್ಟಿಗೆಯಿಂದ ತಿರುಗಿಸ್ಬಿಡೋಣ ಚೆನ್ನಾಗಿ. ಒಂದು ಎರಡರಿಂದ ಮೂರು ನಿಮಿಷ ತಿರುಗಿಸಿ ಆಮೇಲೆ ಈಗ ವ್ಯಾಮ್ನ ಸೇರಿಸೋಣ ಇದಕ್ಕೆ. ಸೊ ಈಗ ವ್ಯಾಮ್ನ ಓಪನ್ ಮಾಡಿಬಿಟ್ಟು ಅದನ್ನು ನಿಧಾನಕ್ಕೆ ಸೇರಿಸ್ಬಿಟ್ಟು ನೋಡೋಣ. ವ್ಯಾಮ್ ಇದೆ ಇಲ್ಲಿ ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಈ ಥರ ಇದೆ ವ್ಯಾಮು ಒಳಗಡೆ. ಸೊ ಇದನ್ನು ನಿಧಾನಕ್ಕೆ ಸೇರಿಸ್ಬಿಟ್ಟು ತಿರುಗಿಸ್ಬಿಡೋಣ. ನೋಡ್ಬೋದು ಇಲ್ಲಿ ವ್ಯಾಮ್ ಸೇರ್ಕೋತಾ ಇದೆ ಇವಾಗ. ಸೊ ಇಷ್ಟು ಇದು ಪ್ರೊಸೆಸ್ ಇದೆ. ಈಗ ಕಟ್ಟಿಗೆಯಿಂದ ಚೆನ್ನಾಗಿ ಎರಡು ಮೂರು ನಿಮಿಷ ಅದನ್ನ ತಿರುಗಿಸ್ಕೊಣ. ಫಸ್ಟು ಒಂದು ನೂರು ಲೀಟ್ರ್ ನೀರು, ಆಮೇಲೆ ಒಂದು litre O W D C ಹಾಕಿ ಅರ್ಧ ಗಂಟೆ ಬಿಟ್ಟು ಆದಮೇಲೆ ಆಮೇಲೆ ಒಂದು ಕೆ ಜಿ ಬೆಲ್ಲ ಹಾಕಿದ್ದೀವಿ. ಬೆಲ್ಲ ಹಾಕಿ ತಿರುಗಿಸಾದ್ಮೇಲೆ ಈಗ ವ್ಯಾಮ್ನ ಹಾಕಿದ್ದೀವಿ. ಒಂದು ಫಾರ್ಟಿ ಒನ್ ಗ್ರಾಮ್ ಇರುವಂಥದ್ದು, ಅದು ನೂರು ಲೀಟ್ರಿಗೆ ಆಗುತ್ತೆ. ಈಗ ಅದನ್ನು ಬಟ್ಟೆಯಿಂದ ಚೆನ್ನಾಗಿ ತಿರುಗಿಸಿದ್ದೀವಿ. ಈಗ ಬಟ್ಟೆಯಿಂದ ಅದನ್ನು ಚೆನ್ನಾಗಿ ಕಟ್ಟಿಬಿಟ್ಟು ಮುಚ್ಚೋಣ. ಇದನ್ನು ಕಂಪ್ಲೀಟಾಗಿ ಯಾವುದೇ ಕಾರಣಕ್ಕೂ ಬಂದ್ ಮಾಡಬಾರ್ದು. ಕಾರಣ ಇಷ್ಟೇ, ಯಾವುದೇ ಕೀಟಗಳಾಗಲಿ ಅಥವಾ ರೋಗಕಾರಕಗಳಾಗಲಿ ಒಳಗಡೆ ಎಂಟ್ರ್ ಆಗಬಾರ್ದು. ಹಾಗೆ ಇದನ್ನ ಕಂಪ್ಲೀಟಾಗಿ ಬಂದ್ ಮಾಡಿದ್ರೂ ಕೂಡ ಸಮಸ್ಯೆ ಇದೆ. ಅದು ಏನಪ್ಪ ಅಂದರೆ, ಈ ಪ್ರೊಸೆಸ್ಸಲ್ಲಿ ಕೆಲವೊಂದಷ್ಟು ಗ್ಯಾಸ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ ವ್ಯಾಮ್ ರೆಡಿ ಆಗುವಂಥ ಪ್ರೊಸೆಸ್ಸಲ್ಲಿ. ಆವಾಗ ಆ ಗ್ಯಾಸ್ಗಳು ಹೊರಗಡೆ ಪಾಸ್ ಆಗಬೇಕಾಗತ್ತೆ. ಆಮೇಲೆ ವ್ಯಾಮ್ ಬ ಅವೇನು ಫಂಗಸ್ಗಳಿದೆ ಅವುಗಳಿಗೆ ಆಕ್ಸಿಜನ್ ಸಪ್ಲೈ ಕೂಡ ಬೇಕಾಗುತ್ತೆ, ಅಂದರೆ ಆಮ್ಲಜನಕದ ಪೂರಕ ಕೂಡ ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಇದನ್ನು ಈ ಥರ ಬಟ್ಟೆ ಕಟ್ಟಿ ಇಡಬೇಕಾಗತ್ತೆ. ಈ ಕಲ್ಚರ್ನ ಇದೇ ಥರ ಬೆಳಗ್ಗೆ ಮತ್ತು ಸಂಜೆ ಇದನ್ನು ತಿರುಗಿಸ್ತಾ ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಬೆಳಗ್ಗೆ ಮತ್ತು ಸಂಜೆ ತಿರುಗಿಸ್ತಾ ಇದ್ದರೆ ಕಲ್ಚರು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೊಂದು ದಿನಕ್ಕೆ ರೆಡಿ ಆಗುತ್ತೆ. ಇಲ್ಲಪ್ಪ ನಾನು ಇನ್ನೂ ಬೇಗ ಬೇಕು ಅಂದರೆ ಇದನ್ನು ನೀವು ಒಂದು ಫಿಶ್ ಏರ್ ಪಂಪ್, ಅಂದರೆ ಮೀನುಗಳಿಗೆ ಆಕ್ಸಿಜನ್ನ ಸಪ್ಲೈ ಮಾಡುವಂಥ ಒಂದು ಏರ್ ಪಂಪ್ಗಳು ಬರ್ತವೆ, ಅಂಥವನ್ನ ಇದರಲ್ಲಿ ಹಾಕಿ ನೀವು ಕಂಟಿನ್ಯೂಸ್ ಆಗಿ ಕೊಟ್ಟರೆ ನಿಮಗೆ ಹದಿನೈದು ದಿನ ಒಳಗಡೆನೇ ಇದನ್ನು ಬಳಕೆ ಮಾಡ್ಬೋದು. ಅಂದರೆ ಹದಿನೈದು ದಿನಗಳ ಒಳಗಡೆನೇ ಇದು ಕಲ್ಚರ್ ರೆಡಿ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ಈ ರೀತಿಯಾಗಿ ಕಲ್ಚರ್ ಮಾಡುವಂಥದ್ದು. ಆಮೇಲೆ ಇದನ್ನು ಮತ್ತೆ ನಾವು ರೀಮಲ್ಟಿಪ್ಲಿಕೇಶನ್ ಯಾವ ರೀತಿಯಾಗಿ ಮಾಡಬೇಕಂದ್ರೆ, ಇದರಲ್ಲಿ ನಾವು ಇಪ್ಪತ್ತು ಲೀಟ್ರನ್ನ ಮಿಕ್ಕಿಸ್ಕೊಳ್ಳಿ, ಇಲ್ಲ ಅಂದರೆ ಇದರಲ್ಲಿ ಇಪ್ಪತ್ತು ಲೀಟ್ರನ್ನ ಕಲ್ಚರ್ ರೆಡಿ ಆದಮೇಲೆ ಇಪ್ಪತ್ತು ಇಪ್ಪತ್ತೊಂದು ದಿನ ಆದಮೇಲೆ ಇದರಲ್ಲಿ ಇಪ್ಪತ್ತು ಲೀಟ್ರನ್ನ ತೆಗೆದಿಟ್ಟು ಮಿಕ್ಕಿರೋದನ್ನು ನೀವು ನಿಮ್ಮ ಜಮೀನುಗಳಿಗೆ ಡ್ರಿಪ್ ಮುಖಾಂತರನೋ ಅಥವಾ ಫ್ಲಡ್ ಇರಿಗೇಷನ್ ಮುಖಾಂತರನೋ ಅಥವಾ ಡ್ರೆಂಚಿಂಗ್ ಮುಖಾಂತರ ಕೊಡ್ಬೋದು. ಆ ಇ ಅದು ಕೊಟ್ಟಾದಮೇಲೆ ಆ ಇಪ್ಪತ್ತು ಲೀಟ್ರನ್ನ ಇದಕ್ಕೆ ಹಾಕಿ ಆಮೇಲೆ ಒಂದು ಲೀಟ್ರ್ ಅಂದರೆ ಒಂದು ನೂರು ಲೀಟ್ರಿಗೆ ಇಪ್ಪತ್ತು ಲೀಟ್ರನ್ನ ಸೇರಿಸ್ಬಿಟ್ಟು ವ್ಯಾಮ್ನ, ಆಮೇಲೆ ಒಂದು ಲೀಟ್ರ್ ಓ ಡಬ್ಲ್ಯೂ ಡಿ ಸಿನ ಸೇರಿಸಿ ಆಮೇಲೆ ಒಂದು ಕೆ ಜಿ ಬೆಲ್ಲನ ಹಾಕಿ ಆಮೇಲೆ ರೀಮಲ್ಟಿಪ್ಲಿಕೇಶನ್ ಅಂದರೆ ನಿಮಗೆ ನೆಕ್ಸ್ಟ್ ಎರಡನೇ ಸಾರಿ ಮಾಡ್ಬೇಕಾದ್ರೆ ಇದನ್ನು ಬರೀ ಏಳು ಅಥವಾ ಎಂಟನೇ ದಿನಕ್ಕೆ ರೆಡಿ ಆಗುತ್ತೆ. ಸೊ ಆವಾಗ ನೀವು ಕೂಡ ಫಿಶ್ ಏರ್ ಪಂಪನ್ನ ಹಾಕಿದರೆ ಅಥವಾ ಮೀನುಗಳಿಗೆ ಆಕ್ಸಿಜನ್ ಮಾಡುವಂಥ ಸಪ್ ಸಪ್ಲೈ ಮಾಡುವಂಥ ಏರ್ ಪಂಪ್ನ ಹಾಕಿದರೆ ನಿಮಗೆ ಆ ಏಳು ದಿನ ಒಳಗಡೆನೇ ಇನ್ನೂ ರೆಡಿ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಇದನ್ನು ಈ ಸದ್ಬಳಕೆಯನ್ನು ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶ. ಸೊ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಮೊದಲನೇ ಸಾರಿ ಮಾಡ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೊಂದು ದಿನ ಬೇಕಾಗುತ್ತೆ ಕ ಮಲ್ಟಿಪ್ಲಿಕೇಶನ್ಗೆ, ಯಾವುದೇ ಕಾರಣಕ್ಕೂ ಕಡಿಮೆ ಮಾಡೋಕ್ಕಾಗಲ್ಲ. ಕಂಪಲ್ಸರಿಯಾಗಿ ಓ ಡಬ್ಲ್ಯೂ ಡಿ ಸಿನ ಹಾಕಲೇಬೇಕು, ಅರ್ಧ ಗಂಟೆ ಗ್ಯಾಪ್ ಮಾಡಲೇಬೇಕು. ಆಮೇಲೆ ಒಂದು ಕೆ ಜಿ ಬೆಲ್ಲನ ಹಾಕಲೇಬೇಕು. ಆಮೇಲೆ ಮೊದಲೇ ಸಾರಿ ಇಪ್ಪತ್ತು ಇಪ್ಪತ್ತೊಂದು ದಿನ, ಎರಡನೇ ಸಾರಿ ಏಳು ದಿನಕ್ಕೇ ರೆಡಿ ಆಗುತ್ತೆ ಕಲ್ಚರು. ಈ ವ್ಯಾಮ್ ಕಲ್ಚರ್ನ ನೀವು ಯಾವ ರೀತಿಯಾಗಿ ತುಂಬ ತಿಂಗಳವರೆಗೆ ಅಥವಾ ವರ್ಷದವರೆಗೆ ನಾವು ಯಾವ ರೀತಿಯಾಗಿ ಇದನ್ನು ಮೇಂಟೈನ್ ಮಾಡ್ಬೋದು ಅಂದರೆ, ಇದನ್ನೇ ಮರುಬಳಕೆ ಯಾವ ರೀತಿಯಾಗಿ ಮಾಡ್ಬೋದು ಅಂದರೆ, ಒಂದು ಇದ್ರ ಇದಕ್ಕೆ ಯಾವುದೇ ನೇರವಾಗಿ ಬಿಸಿಲು ಬೀಳಬಾರ್ದು ಒಂದು, ಆಮೇಲೆ ಇದನ್ನು ನೆರಳಲ್ಲಿ ಇದನ್ನು ರೆಡಿ ಮಾಡುವಂಥದ್ದು, ಆಮೇಲೆ ಮಳೆ ನೀರು ಇದರಲ್ಲಿ ಬೀಳಬಾರ್ದು. ಒಂದು ಬೆಳೆ ಆದಮೇಲೆ ನಾವೇನು ಮಾಡ್ತೀವಿ ಅಂದರೆ ಆ ಕಲ್ಚರ್ನ ಅಲ್ಲೇ ಮರೆತು ಬಿಡ್ತೀವಿ. ಸೊ ಅದು ಕೂಡ ಒಂದು ಸಮಸ್ಯೆ. ಸೊ ಅದು ಏನು ಮಾಡ್ಬೇಕಾದ್ರೆ ಒಂದು ತಿಂಗಳವರೆಗೆ ನೀವು ಮ್ಯಾಕ್ಸಿಮಮ್ ಮೇಂಟೈನ್ ಮಾಡ್ಬೋದು, ಆದರೆ ನೀವು ಡೈಲಿ ಅದನ್ನು ತಿರುಗಿಸ್ತಾ ಇರಬೇಕು. ಸೊ ಒಂದಿನ ಒಂದು ಒಂದು ಹೊತ್ತಾದರೂ ನೀವು ತಿರುಗಿಸ್ತಾ ಇದ್ದರೆ, ಆಮೇಲೆ ತಿಂಗಳಿಗೆ ಒಂದು ಸಾರಿ ಆದರೂ ಬೆಲ್ಲ ಹಾಕಿ ಅದನ್ನು ರೀಮಲ್ಟಿಪ್ಲಿಕೇಶನ್ ಮಾಡ್ತಾಯಿದ್ದರೆ ಆವಾಗ ಈ ಕಲ್ಚರ್ನ ಮೇ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಮತ್ತು ಅಂದರೆ ಸ್ವಚ್ಛವಾಗಿ ಇಟ್ಕೊಬೇಕಾಗತ್ತೆ. ಸೊ ಈ ಥರ ನೀವು ಮೆಂಟ್ ಮಾಡ್ತಾ ಹೋದರೆ ಇದನ್ನು ತುಂಬ ತಿಂಗಳವರೆಗೂ ವರ್ಷದೊಳಗೂ ಇದನ್ನು ನೀವು ಕಲ್ಚರ್ನ ಮೇಂಟೈನ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಡ್ರಮ್ ಬಿಟ್ಟು ಯಾವುದೇ ಮೆಟಲ್ ಡ್ರಮ್ ಆಗಲಿ ಅಥವಾ ಮತ್ಯಾವುದೋ ನಿಮ್ಮದು ಸಿಮೆಂಟ್ ಟ್ಯಾಂಕಲ್ಲಾದರೆ ಯಾವುದನ್ನು ಮಲ್ಟಿಪ್ಲಿಕೇಶನ್ ಮಾಡಲೇಬಾರ್ದು, ಮಾಡಿದ್ರು ಕೂಡ ಬೇಗ ಹಾಳಾಗುತ್ತೆ. ಸೊ ಇದನ್ನು ನೀವು ತಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಇದು ತುಂಬ ಪ್ರಯೋಜನಕ್ಕೆ ನಿಮಗೆ ಬರುತ್ತೆ. ಈ ವ್ಯಾಮ್ ಕಲ್ಚರನ್ನು ನಾವು ಯಾವ ರೀತಿಯಾಗಿ ಬಳಸ್ಬೋದು ಅನ್ನೋಂಥ ಅನ್ ಅನ್ನೋದನ್ನು ಇವಾಗ ನೋಡೋಣ. ಈ ಕಲ್ಚರನ್ನು ನಾವು ಬೀಜೋಪಚಾರದಲ್ಲಿ ಬಳಸ್ಬೋದು. ಬೀಜೋಪಚಾರದಿಂದ ಬಳಸೋದ್ರಿಂದ ಮೊಳಕೆ ಪ್ರಮಾಣ ಜಾಸ್ತಿ ಆಗುತ್ತೆ, ಹಾಗೆ ರೋಗ ನಿರೋಧಕವಾಗಿಯೂ ಕೆಲಸ ಮಾಡುತ್ತೆ, ಹಾಗೆ ಬೇರುಗಳ ಬಿಡುವಿಕೆ ಬೇಗ ಆಗುತ್ತೆ. ಆಮೇಲೆ ಇದನ್ನು ನೀವು ಪ್ರತಿ ಎಕರೆಗೆ ಐವತ್ತು ಲೀಟ್ರಿಂದ ನೂರು ಲೀಟ್ರ್ವರೆಗೂ ಕೊಡ್ಬೋದು. ಏನು ನೀವು ಜಾಸ್ತಿ ಕೊಟ್ಟರು ಏನೂ ತೊಂದರೆ ಇಲ್ಲ. ಆದರೆ ಮಿನಿಮಮ್ ಒಂದು ಮೂರಿಂದ ನಾಲ್ಕು ಸಾರಿ ಆದರೂ ಒಂದು ಬೆಳೆಗೆ ಕೊಡಬೇಕಾಗತ್ತೆ. ಸಣ್ಣ ಪುಟ್ಟ ಕ್ರಾಪ್ಗಳಾದರೆ ಮೂರಿಂದ ನಾಲ್ಕು ಸಾರಿ ಕೊಡಿ, ಅಥವಾ ನಿಮ್ಗೆ ವರ್ಷ ವರ್ಷ ಕ್ರಾಪ್ಗಳಿದ್ದರೆ ನೀವು ತಿಂಗಳಿಗೆ ಒಂದು ಸಾರಿ ಆದರೂ ಕೊಡ್ಬೋದು. ಅಟ್ಲೀಸ್ಟ್ ನೀವು ಬೇರುಗಳ ಬೆಳವಣಿಗೆ ಆಗುವ ಸಂದರ್ಭದಲ್ಲಿ ನೀವು ಕೊಡ್ತಾ ಹೋದರೆ ಇದು ತುಂಬ ಉಪಯೋಗಕಾರಿಯಾಗಿರುವಂಥದ್ದು. ಮೊಳಕೆ ಆದಮೇಲೆ ಒಂದು ಹದಿನೈದು ದಿನಕ್ಕೆ ಒಂದು ಸರಿ ಒಂದು ನೂರು ಲೀಟ್ರು, ಆಮೇಲೆ ಮೊಳಕೆ ಆಗಿ ಮತ್ತೆ ಒಂದು ಹದಿನೈದು ದಿನ ಆಗಿರೋದು ಮತ್ತೆ ಒಂದು ತಿಂಗಳಾದಮೇಲೆ ಮತ್ತೆ ಒಂದು ನೂರು ಲೀಟ್ರು. ಯಾವಾಗ ಬೇರುಗಳ ಬೆಳವಣಿಗೆ ಆಗಬೇಕಾಗಿರುತ್ತೋ ಬೆಳೆಗಳಿಗೆ ಆವಾಗ ಇದನ್ನು ಕೊಡ್ತಾ ಹೋಗಿ. ಆಮೇಲೆ ಒಂದು ಸಾರಿ ಬೇರುಗಳ ಬೆಳೆದ ಆದಮೇಲೆ ಇದನ್ನು ನಿಮಗೆ ಕೊಡೋ ಅವಶ್ಯಕತೆ ಇಲ್ಲ. ಕೊಟ್ಟರೂ ಕೂಡ ಯಾವುದೇ ತೊಂದರೆಗಳು ಇರೋದಿಲ್ಲ. ಸೊ ಇದನ್ನು ಎಲ್ಲ ರೈತರು ಇದನ್ನು ಬಳಸ್ಕೊಳ್ಳಿ, ಇದರ ಉಪಯೋಗವನ್ನು ತೆಗೆದುಕೊಳ್ಳಿ. ಇದು ಒಂದೇ ಒಂದೇ ಸಾರಿ ಖರೀದಿ ಮಾಡುವಂಥದ್ದು. ನಿರಂತರವಾಗಿ ಇದನ್ನು ನೀವು ಯಾವುದೇ ಖರ್ಚಿಲ್ಲದೆ ಬರೀ ಬೆಲ್ಲ ಒಂದು ಖರ್ಚು ಮಾಡ್ಕೊಂಡು ನೀವು ಇದರಿಂದ ನಿರಂತರವಾಗಿ ಇದನ್ನು ಬಳಸ್ಬೋದು. ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಮಸ್ಕಾರ.